ಹೇಳುತ್ತೆ ಅಂತಂದ್ರೆ, ಇವರ ಹಿಂಭಾಗದಲ್ಲಿ ಹಿನ್ನೋಟದಲ್ಲಿ ಒಂದು ವಾಕ್ಯ ಬರ್ದಾರೆ, ಅದನ್ನು ಓದ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಏನಪ್ಪಾ ಅಂದ್ರೆ, ಊರ ಬಿಸಿಲಿನ ಮಧ್ಯಾಹ್ನ ತುಂತುರು ಮಳೆಯಾಗುತ್ತದೆ, ಕರಿಬೆಟ್ಟದ ಕತ್ತಲಲ್ಲಿ ಬಿಳಿ ಹೂಗಳು ಅರಳುತ್ತವೆ, ಉಬ್ಬು ಹುಲ್ಲಿನ ಹುಡುಗಿ ಜೀವ ಹಿಂಡುವಂತೆ ಹಾಡುತ್ತಾಳೆ, ಕಪ್ಪಗಿನ ಹುಡುಗ ಚಂದದ ಕತೆ ಬರೆಯುತ್ತಾನೆ, ಪ್ರೇಮಿಸಿದ ಹುಡುಗಿಯ ಹೆಸರನ್ನು ಮಗಳಿಗಿಟ್ಟು ಸಂಭ್ರಮಿಸುತ್ತೇವೆ, ಕೈಕೊಟ್ಟ ಪ್ರೇಮಿಯನ್ನು ಕಾಲವೇ ಮರೆಸುತ್ತದೆ. ಈ ರೀತಿ ಅನೇಕ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಅಂದ್ರೆ ಲೈಫು ತುಂಬಾ ಭಾರ, ಲೈಫು ತುಂಬಾ ಕಷ್ಟ, ಬದುಕು ಬರ್ಬರ ಎನ್ನುವಂತ ಚಿಂತನೆ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಓದಲೇಬೇಕಾಗಿರುವಂತ ಪುಸ್ತಕ. ಲೈಫು ತುಂಬಾ ಕಷ್ಟ ಸರ್, ನಮ್ಮ ಅಪ್ಪ ಅಮ್ಮ ಸರಿಗಿಲ್ಲ ಸರ್, ನನ್ನ ಕಷ್ಟ ಸರಿಯಾಗಿ ನೋಡ್ಕೊಳಲ್ಲ ಸರ್, ನನ್ನ ತಂದೆ ತಾಯಿಗಳು ನನಗೆ ಓದ್ಲಿಕ್ಕೆ ಬಿಡ್ತಾ ಇಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರ ನನಗೆ ಕಷ್ಟ ಮಾಡ್ತಾ ಇದೆ, ಇವೆಲ್ಲ ದೂರುಗಳನ್ನು ಹೇಳುವಂತ ವ್ಯಕ್ತಿಗಳು ಫಸ್ಟ್ ಓದಬೇಕಾದಂತ ಪುಸ್ತಕ ಇದೆ. ಯಾಕೆಂದ್ರೆ ಲೈಫ್ ಅನ್ನೋದು ತುಂಬಾ ನಿಜವಾಗ್ಲೂ ಕೂಡ ಬ್ಯೂಟಿಫುಲ್ ಆಗಿದೆ. ಅದಕ್ಕೆ ಕೆಳಗೆ ಕೊಟ್ಟಿರ್ತಾರೆ ನೋಡ್ರಿ, ಕಣ್ಣು ಬಿಟ್ಟು ನೋಡ್ರಿ, ನಾವೆಲ್ಲ ಕಣ್ಣು ಮುಚ್ಕೊಂಡ್ಬಿಟ್ಟಿದೀವಿ ಅಂತ. ಅಂದ್ರೆ ಲೈಫನ್ನ ಕಣ್ಣು ಮುಚ್ಕೊಂಡು ನೋಡ್ರಿ ಕಣ್ ಕಾಣಲ್ಲ, ಕಣ್ ಬಿಟ್ಟು ನೋಡ್ಬೇಕು ಸರ್. ಹಂಗಾರೆ ಕಣ್ಣು ಮುಚ್ಕೊಂಡಿದೀವಿ ನಾವು ಅಂದ್ರೆ, ಕಣ್ ಬಿಡೋದು ಅಂದ್ರೆ ಅರ್ಥ ನಮ್ಮ ಆಂತರಿಕ ಕಣ್ಣನ್ನ ಬಿಟ್ಟು ನೋಡಿದ್ರೆ ಲೈಫ್ ತುಂಬಾನೇ ಸುಂದರವಾಗಿದೆ. ಸೊ ಆ ಬಿಟ್ಟು ನೋಡ್ರಿ ಅನ್ನೋದಕ್ಕೋಸ್ಕರನೇ ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಈ ಪುಸ್ತಕದಲ್ಲಿ ಮೊದಲನೇ ಒಂದು ಕಥೆ ಸ್ಟಾರ್ಟ್ ಆಗುತ್ತೆ, ಶ್ರವಣಕುಮಾರನ ಕಥೆ. ಆ ಕಥೆಯಲ್ಲಿ ಯಮರಾಜನೇ ಚಿತ್ರಗುಪ್ತನ ಜೊತೆಯಲ್ಲಿ ಹುಡ್ಕೊಂಡ್ ಬಂದ್ಬಿಡ್ತಾನೆ ಕೊನೆ ದಿನಗಳಲ್ಲಿ ಶ್ರವಣಕುಮಾರನನ್ನ. ಅವನು ನನ್ನ ಮನೆಗೆಲ್ಲ ಬಂದಿರೋದು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಹುಡುಕ್ತಾನೆ, ಬಟ್ ಅವನ ಮನೆಗೆ ಬಂದಿರ್ತಾನೆ. ರಾತ್ರಿ ವೇಳೆಯಲ್ಲಿ ಅವ್ರ ಹೆಂಡತಿ ಮಕ್ಳು ಯಾರಲ್ಲ, ಅವ್ರ ಒಬ್ಬನೇ ಮಲಗಿರ್ತಾನೆ. ಬಾಗಿಲು ತಟ್ಟದಂತ ಸದ್ದ ಆಗುತ್ತೆ, ಯಾರೋ ಬಂದ್ರೆ ಸುಮ್ಮನಿರ್ತಾನೆ. ಯಾರು ನಾನ್ ನಿನ್ನೆ ಕರಿತಿರೋದು ಶ್ರವಣಕುಮಾರ ಬಾರಪ್ಪ ಅಂತ ಕರೆದಾಗ ಇವನೇ ಹೋಗಿ ಗೇಟ್ ಬಾಗಿಲು ತೆಗೆದು ಬಾಗಿಲು ತೆಗೆದಾಗ ಅಲ್ಲಿ ಗೊತ್ತಾಗುತ್ತೆ ಬಂದಿರೋನು ಯಮರಾಜ ಚಿತ್ರಗುಪ್ತ. ಯಾಕೆ ಬಂದಿರಾ ಅಂತ ಕೇಳಿದಾಗ, ನಾನು ನಿನ್ನ ಪ್ರಾಣವನ್ನು ತೆಗೆದುಕೊಂಡುಕೊಳ್ಳಿಕ್ಕೆ ಬಂದಿದ್ದೀನಿ, ರೆಡಿಯಾಗು, ಮಾನಸಿಕವಾಗಿ ಸಿದ್ಧವಾಗು, ದೈಹಿಕ ಸಿದ್ಧವಾಗು ಅಂತ ಹೇಳ್ತಾನೆ. ಹಾಗಾದ್ರೆ ಇವನೇ ನಾ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕ್ಲಾರಿಫೈ ಮಾಡ್ಕದೆ ಚಿತ್ರಗುಪ್ತನ್ಗೆ ಹೇಳ್ತಾನೆ ಅಮ್ಮ. ಆಗ ಇವನು ತಂದೆ ಪುರುಷೋತ್ತಮ ಮತ್ತು ತಾಯಿ ಇವ್ರ ಮಗನ ನೀನು ಅಂತಂದಾಗ ಅವನಿಗೆ ಸಮಾಧಾನ ಆಗ್ಬಿಡುತ್ತೆ ಶ್ರವಣಕುಮಾರ. ಓ, ಇದು ನಾನಲ್ಲ, ರಾಂಗ್ ಅಡ್ರೆಸ್ ಬಂದ್ಬಿಟ್ಟು ಅಮ್ಮ ಅಂತ ಹೇಳ್ಬಿಟ್ಟು ಇದು ನಾನಲ್ಲ ಅಂತ ಯೋಚನೆ ಮಾಡಿ ಖುಷಿಯಾಗಿ ಸದ್ಯ ನಾನು ಬದುಕೊಂಡೆ ಅಂತ ಹೇಳ್ತಾನೆ. ಅಲ್ಲಿಗೆ ಕತೆ ನಿಲ್ಲಿಸ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವನ ಮೆಂಟಾಲಿಟಿ ಹೇಗಿತ್ತು ಅಂತ. ಯಾಕಂದ್ರೆ ನಿಜವಾದ ಶ್ರವಣಕುಮಾರ್ ಇವನು, ಆದ್ರೆ ಇವನು ಯಮ ಹುಡುಕ ಬಂದ್ರೆ ಶ್ರವಣಕುಮಾರ್ ಇವನಲ್ಲ, ಬೇರೆ ಬೀದಿಯಲ್ಲಿನ ಕೊನೆ ಮನೆಯ ಬಡತನದ ವ್ಯಕ್ತಿಯೋ ಅಥವಾ ಇನ್ಯಾವುದೋ ವ್ಯಕ್ತಿಯೋ ಅಂತ ಯೋಚನೆ ಆಗುತ್ತೆ. ಈ ರೀತಿ ಸ್ಟಾರ್ಟ್ ಆಗುವಂತಹ ಪುಸ್ತಕ ಇದು. ಪುಸ್ತಕವನ್ನ ವಿಮರ್ಶೆಯನ್ನ ಮಾಡ್ಲಿಕ್ಕೆ ಹೋದ್ರೆ ತಾಸುಗಟ್ಟಲೆ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಕಥೆಯೂ ಕೂಡ ನಮ್ಮ ಜೀವನವನ್ನ ಅದ್ಭುತವಾಗಿ ರೂಪಿಸುವಂತ ಕಥೆಗಳೊಳಗಿರೋದು. ನಾವು ನಮ್ಮ ಸಂಬಂಧಗಳಲ್ಲಿ ಹೇಗಿರ್ಬೇಕು, ನಮ್ಮ ಜೊತೆಗಿರೋ ಸ್ನೇಹಿತರ ಜೊತೆ ಹೇಗಿರ್ಬೇಕು, ನಾವು ನಿಜವಾಗ್ಲೂ ಕೂಡ ಸ್ವರ್ಗದ ಬಾಗಿಲನ್ನ ನೋಡ್ತಿರ್ತೀವಿ, ತೆಗಿಯೋ ತೆಗಿಯೋ ದೇವ್ರನ್ನ ಬೇಡ್ಕೊಡ್ತೀವಿ, ಆಲ್ರೆಡಿ ತೆಗೆದಿದೆ, ಬಟ್ ನಮಗೆ ಕಾಣ್ತಾ ಇಲ್ಲ. ಈ ರೀತಿ ಚಿಂತನೆಯನ್ನ ಇಟ್ಕೊಂಡಂತಹ ಕಥೆಯೇ ಅಥವಾ ಆರ್ಟಿಕಲ್ಗಳ ಒಂದು ಸಂಗ್ರಹವೇ ಈ ಒಂದು ಲೈಫ್ is beautiful ಅನ್ನುವಂಥದ್ದು. ದಯಮಾಡಿ ನೀವೆಲ್ಲರಿಗೂ ಬದುಕು ತುಂಬಾ ಕಷ್ಟ ಅನ್ನಿಸ್ತಿದೆ ನನಗೆ, ಬದುಕಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ, ಬದುಕು ಅನ್ನೋದು ಬರ್ಬರ ಅಂತ ಯಾವಾಗ ಅಂದ್ಕೊಂತೀರೋ ಆಗ ಮೊದಲು ಈ ಪುಸ್ತಕವನ್ನು ತೆಗೆದುಕೊಂಡ್ರಿ, ಓದ್ರಿ. ಪುಸ್ತಕ ತುಂಬಾ ದೊಡ್ಡದು ಅಲ್ಲ, ಸುಮಾರು 186 ಪುಟ ಇದೆ. ನಿಜವಾಗ್ಲೂ ಓದ್ಬೇಕು ಅಂತ ಮನಸ್ಸಿರುವವರು ಬೆಳಗ್ಗೆ ಒಂದು 8 ಗಂಟೆಗೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ 10 ಗಂಟೆಗೆ 10:15 ಮುಗ್ದೋಗ್ಬಿಡುತ್ತೆ ಈ ಪುಸ್ತಕ. ಅಷ್ಟು ಚಿಕ್ಕ ಪುಸ್ತಕ. ಆದ್ರೂ ಕೂಡ ಇಷ್ಟು ಆ ಎಳೆಯತಕ್ಕ ಪುಸ್ತಕ ಅಂತಂದ್ರೆ ಆ ಜೋಗಿರವರ ಭಾಷೆ ಹಾಗೆ. ನಮ್ಮ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ನಾವು ಇತ್ತೀಚೆಗೆ ಬಳಸುವಂತ ವಾಟ್ಸಪ್ ಇರ್ಬೋದು, ಟ್ವಿಟರ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಈ ತರದವನ್ನೇ ಪದಗಳನ್ನ ಬಳಸ್ಕೊಂಡು ನಮ್ಮ ಬದುಕಿನ ಜೀವನಕ್ಕೆ ಹಾಕ್ತಾರೆ. ಪೆನ್ ಡ್ರೈವ್, ಮೆಮೊರಿ ಕಾರ್ಡು, ಈ ತರದ ಪದಗಳನ್ನ ಬಳಸ್ತಾರೆ. ನಿಮ್ ಜೀವನದಲ್ಲಿ ಮೆಮೊರಿ ಕಾರ್ಡ್ ಯಾವುದು, ನಿಮ್ ಜೀವನದ ಪೆನ್ ಡ್ರೈವ್ ಯಾವುದು, ನಿಮ್ ಜೀವನದಲ್ಲಿ ಸ್ಟೇಟಸ್ ಯಾವುದು, ನಿಮ್ ಜೀವನದಲ್ಲಿ ಕಾಮೆಂಟ್ಸ್ ಯಾವ್ದು ಹಾಕ್ತೀರಾ, ಕಾಮೆಂಟ್ಸ್ ಅನ್ನ ಹಾಕ್ಬಿಟ್ಟು ಎರೇಸ್ ಮಾಡ್ತೀರಾ, ಲೈಕ್ ಕೊಡ್ತೀರಾ, ಅನ್ಲೈಕ್ ಕೊಡ್ತೀರಾ, ಇವೆಲ್ಲವನ್ನ ಬದುಕಿನ ಜೊತೆಯಲ್ಲಿ ಹೇಳ್ಕೊಂಡು ಹೋಗುವಂತ ಭಾಷೆಯಲ್ಲಿ ಜೋಗಿರವರು ಬರ್ದವ್ರೆ. ಜೋಗಿರವರ ಕಾನ್ಸೆಪ್ಟ್ ಹಾಗೆ ಎಲ್ಲ ಕಥೆಗಳು ಅಷ್ಟೇ. ಈ ಪುಸ್ತಕ ಜೋಗಿರವರ ಪುಸ್ತಕಗಳನ್ನ ಟೈಟಲ್ ನೋಡ್ರೆ ನಮ್ಗೆ ಇಷ್ಟ ಆಗ್ಬಿಡುತ್ತೆ, ತೆಗೆದುಕೊಂಡು ಹೋಗ್ತೀನಿ. ಉದಾಹರಣೆಗೆ ತಂದೆ ತಾಯಿ ದೇವರಲ್ಲ, ಪೂಜಿಸಬೇಡಿ ಪ್ರೀತಿಸಿ ಅಂತ ಒಂದಿದೆ. ನೀವು ಪ್ರೀತಿಸಿದವರನ್ನು ಹಿಂದೆ ಕೊಂದು ಬಿಡಿ ಅಂತ ಇದೆ. ಟಾಪಿಕ್ಗಳೇ ತುಂಬಾ ವಿಚಿತ್ರ. ನಾನು ಬಡವ ನೀನು ಬಡವೆ ಒಲವೇ ನಮ್ಮ ಬದುಕು ಅಂತ ಇನ್ನೊಂದು ಟಾಪಿಕ್. ಹಸ್ತಿನಾವತಿಯಿಂದ ಒಂದು ಕಾದಂಬರಿ, ಅದ್ಭುತವಾದ ಕಾದಂಬರಿ. ಈ ರೀತಿ ಅವರ ಟೈಟಲ್ ಅಟ್ರಾಕ್ಷನ್ನೇ ಜನರಿಗೆ ಓದುವಂತೆ ಮಾಡುತ್ತೆ. ನಿಮ್ಮ ಹೆಂಡತಿಯನ್ನು ಹಿಂದೆ ಕೊಂದು ಬಿಡಿ ಅಂತ ಒಂದಿದೆ ಅವ್ರ ಪುಸ್ತಕದ ಹೆಸರು. ಸೊ ಇವೆಲ್ಲ ಪುಸ್ತಕಗಳನ್ನ ಜ್ಞಾಪಿಸ್ಕೊಂಡ್ಬಿಟ್ರೆ ಹೆಂಡತಿ ಸಾಯಿಸ್ಬೇಕಾ, ಪ್ರೀತಿಸೋನ್ ಸಾಯಿಸ್ಬೇಕಾ, ಹಿಂಗೆಲ್ಲ ಯೋಚನೆ ಬರುತ್ತೆ. ಆದರೆ ಅವರ ಹೇಳಿರುವಂತಹ ವಿಚಾರಗಳು ಆಳಕ್ಕೆ ಹೋದಷ್ಟು, ಆ ವಿಚಾರಗಳನ್ನು ಓದ್ತಾ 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 ಹೋದಷ್ಟು ತುಂಬಾ ಅದ್ಭುತವಾಗಿರುತ್ತೆ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸಲಹೆ ಕೊಡ್ತೀನಿ, ನಿಮ್ಗೇನಾರು ಬದುಕು ಅಥವಾ ಜೀವನ ತುಂಬಾ ಕಷ್ಟ ಆಗಿದ್ರೆ, ನೋವಲ್ಲಿದ್ರೆ, ಹತಾಶೆಯಲ್ಲಿದ್ರೆ, ತುಂಬಾ ಜನ ನನಗೆ ಮೋಸ ಮಾಡ್ತಾರೆ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಿದ್ರೆ, ಫಸ್ಟು ಈ ಪುಸ್ತಕವನ್ನು ಎತ್ಕೊಳ್ಳಿ, ಪುಸ್ತಕ ಓದ್ರಿ, ಆಗ ಗೊತ್ತಾಗುತ್ತೆ, ಎಸ್ ಬದುಕು ಎಷ್ಟು ಸಖತ್ತಾಗಿದಪ್ಪ, ಎಷ್ಟು ಬ್ಯೂಟಿಫುಲ್ ಆಗಿದೆಯಪ್ಪ, ನಿಜವಾಗ್ಲೂ ಲೈಫ್ is beautiful, ನಾನು ಇದುವರೆಗೂ ಕಣ್ಮುಚ್ಕೊಂಡಿದ್ದೆ, ಇವತ್ತು ನಾನು ಕಂಡುಬಿಟ್ಟೆ ಅಂತ ನೀವೇ ಹೇಳ್ತೀರ. ಅದ್ಭುತವಾದ ಪುಸ್ತಕವನ್ನು ನೀವೆಲ್ಲ ಓದ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಪುಸ್ತಕ ಪರಿಚಯವನ್ನ ನಿಲ್ಲಿಸ್ತೀನಿ ಅಂತ ಹೇಳ್ತಾ, ಈಗ ಮೊದಲು ಇನ್ನೊಂದು ಸಣ್ಣ ಪರಿಚಯ, ನನ್ನ ಪರಿಚಯವನ್ನು ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸಂತೋಷ್ ಅಂತ ಹೇಳ್ಬಿಟ್ಟು ಉಪಪ್ರಾಂಶುಪಾಲರು, ಕರ್ನಾಟಕ ಪಬ್ಲಿಕ್ ಶಾಲೆ, ಹೊನವಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ಈ ತರದ ಪುಸ್ತಕಗಳನ್ನ ಪ್ರತಿದಿನನೂ ಕೂಡ ಓದ್ತಾ ಎಲ್ಲ ಇರ್ತೀನಿ. ಸೊ ಓದ್ತಾ ಇರೋದ್ರಿಂದ ನನಗೆ ಜ್ಞಾನದ ಜೊತೆಗೆ, ಅನುಭವದ ಜೊತೆಗೆ ಜ್ಞಾನವು ಮಿಕ್ಸ್ ಆಗಿ ಜೀವನದಲ್ಲಿ ಅದನ್ನ ಅಳವಡಿಸ್ಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.